ಜುಲೈ 26ರಂದು 25ನೇ kargil ವಿಜಯ್ ದಿವಸ್ ಸ್ಮರಣಾರ್ಥವಾಗಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ಕಾರ್ಗಿಲ್ ಯುದ್ಧ ಸ್ಮಾರಕವು ಸಜ್ಜಾಗಿ ನಿಂತಿದೆ. ಕಾರ್ಗಿಲ್ ಯುದ್ಧದ ವೀರರನ್ನು ಗೌರವಿಸಲು ಸ್ಮಾರಕದ ಅಂಗಳವನ್ನು ರಾಷ್ಟ್ರಧ್ವಜಗಳು ಮತ್ತು ಅಲಂಕಾರಗಳಿಂದ ಸಿಂಗರಿಸಲಾಗಿದೆ. ದೇಶದ ಅತ್ಯಂತ ಸವಾಲಿನ ಯುದ್ಧಗಳಲ್ಲಿ ಒಂದಾದ ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ಗಡಿಯನ್ನು ಧೈರ್ಯದಿಂದ ರಕ್ಷಿಸಿದ ಸೈನಿಕರಿಗೆ ಈ ಮಹತ್ವದ ದಿನದಂದು ಗೌರವ ಸಲ್ಲಿಸಲಾಗುತ್ತದೆ. ಸಶಸ್ತ್ರ ಪಡೆಗಳು ಪ್ರದರ್ಶಿಸಿದ ತ್ಯಾಗ ಮತ್ತು ಶೌರ್ಯದ ಸಂಕೇತವಾದ ಸ್ಮಾರಕವು ಅವರ ಅದಮ್ಯ ಮನೋಭಾವ ಮತ್ತು ಸಮರ್ಪಣೆಯ ಜ್ಞಾಪನೆಯಾಗಿದೆ. kargil ವಿಜಯ್ ದಿವಸ್ ಆಚರಣೆಯು ನಿಸ್ವಾರ್ಥ ವೀರತೆ ಮತ್ತು ಸೈನಿಕ ಪರಂಪರೆಯನ್ನು ಸಂರಕ್ಷಿಸುವ ಮಹತ್ವವನ್ನು ಗೌರವಿಸುತ್ತದೆ. ಗಮನಾರ್ಹವಾಗಿ, ಕಾರ್ಗಿಲ್ ವಿಜಯ್ ದಿವಸ್ನ 25ನೇ ವಾರ್ಷಿಕೋತ್ಸವದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಜುಲೈ 26ರಂದು ಲಡಾಖ್ನ ಡ್ರಾಸ್ಗೆ ಭೇಟಿ ನೀಡಲಿದ್ದಾರೆ.